ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಹಲೋ.
ಹಲೋ, ಹಾಂ ಹೇಳಿ.
ಸರ್, ಒಂದು ವ್ಯಾಗನರ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ ಸುಜುಕಿ.
ಇದೆ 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 ಇದೆ.
ಮಾಡಲ್ ಎಷ್ಟಿದು?
2010 ಸರ್ ಅದು.
2010.
ಹಾಂ, ತುಂಬ ತುಂಬ ಚೆನ್ನಾಗಿದೆ.
ಓನರ್ಶಿಪ್?
ನನಗೆ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಆ್ಯಕ್ಚುಲಿ ನಾನು ಇಟ್ಕೋಬೇಕು ಅಂತ ಹೇಳಿ ಪೇಂಟ್ ಎಲ್ಲ ಮಾಡಿಸ್ಕೊಂಡು, ಏನು ಪೇಂಟ್ 24 ತೊಗೊಂಡಿದ್ದು ನಾನು.
ಹೌದು. ಹಾಂ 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 ಹ್ಞೂ ಹ್ಞೂ ಹ್ಞೂ
ಪೇಂಟ್ ಎಲ್ಲ ಮಾಡಿಸ್ಕೊಂಡು 4 ಟೈರ್ ಹಾಕ್ಸಿ, ಆಮೇಲೆ ಇದು ಯಾವ್ದು ಕಂಪ್ಯೂಟರ್ದು ಇದು ಎಲ್ಲ ಹಾಕ್ಸಿ, ಸೀಟೆಲ್ಲ ಒಳಗಡೆ ಇಂಟೀರಿಯರ್ ಎಲ್ಲ ಮಾಡಿಸಿ ಎಲ್ಲ ರೆಡಿ ಮಾಡಿಕೊಂಡೆ.
ಹಾಂ ಹಾಂ ಹ್ಞೂ ಹ್ಞೂ
ಅದು ಕೊಡಲೇಬೇಕು ಈಗ, ಹಂಗಾಗಿದೆ. ಇವಾಗ ಓಡಿಸ್ತಾನೆ ಇಲ್ಲ ನಾನು.
ಹೌದಾ? ಇದು
ಹೊಸದು ಟೈರ್ ಹಾಕ್ಸಿದ ಮೇಲೆ 100 ಕಿಲೋಮೀಟ್ರ್ ಸರ್ ಓಡಿಸಿರೋದು ಅಷ್ಟೇ, 100 ಆಗಿಲ್ಲ.
ಓನರ್ಶಿಪ್ ಎಷ್ಟೈತೆ ಗಾಡಿ ಇದು?
ಯಾವ ಸರ್?
ಓನರ್ಶಿಪ್ಪು?
ಒಂದು ನಾನು ಮೂರನೇ ಒಂದು ಸರ್, ಎರಡಾಗಿತ್ತು, ನನ್ನ ಮೂರನೇ ಅವನು.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿದು?
ಎಲ್ಲ ಕಂಪ್ಲೀಟ್ ಸರ್. ಇದು ಸೆಪ್ಟೆಂಬರ್ ತೊಗೊಂಡಿದ್ದು ಸರ್, ಸೆಪ್ಟೆಂಬರ್ 2023 ತೊಗೊಂಡಿದ್ದು ನಾನು.
ಹ್ಞೂ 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 ಹ್ಞೂ
ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್. ಗಾಡಿ ಮಾತ್ರ ತುಂಬ ತುಂಬ ಚೆನ್ನಾಗಿದೆ. ಒಂದು ತೊಗೊಂಡವನು ವಾಶ್ ಕೂಡ ಮಾಡ್ಸೋದು ಬೇಡ, ಹಾಗೆ ಓಡಿಸ್ಬೋದು ಫಸ್ಟ್ ಕ್ಲಾಸ್ ಆಗಿ.
ಹ್ಞೂ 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 ಫೀಚರ್ಸ್ ಇದು ಪವರ್ ವಿಂಡೋ ಎಲ್ಲ ಬರ್ತದಲ್ಲ, power window, power steering, AC?
ತುಂಬ ಚೆನ್ನಾಗಿದೆ ವೆಹಿಕಲ್. ಎಲ್ಲ ಇದೆ ಸರ್, ಎಲ್ಲ ಪವರ್ ವಿಂಡೋ ಎಲ್ಲ ಇದೆ, ಪವರ್ ವಿಂಡೋ ಇದೆ.
ಹ್ಞೂ ಹ್ಞೂ ಪೆಟ್ರೋಲ್ ಗಾಡಿ ಇದು?
ಪೆಟ್ರೋಲ್ ಪೆಟ್ರೋಲ್
ಪೆಟ್ರೋಲು ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಇದು ಬರುತ್ತೆ ಸರ್ 16, 15, 16 ಬರೋದಕ್ಕೂ ಗ್ಯಾರಂಟಿ ಬರುತ್ತೆ.
15 16.
ನಾನು ಹಾಂ 16 ಬರುತ್ತೆ. ನಾನು ಟೈರ್ ಹಾಕ್ಸೋಕ್ಕಿಂತ ಮುಂಚೆ 16, 17 ಬರ್ಬೋದೇನಪ್ಪ.
ವ್ಯಾಗ್ನರ್ ಅಲ್ಲ, ಜಾಸ್ತಿನೇ ಬರುತ್ತೆ ಬಿಡಿ. ಇಲ್ಲ, ಬರ್ತದೆ ಬರ್ತದೆ, ವ್ಯಾಗ್ನರ್ ಗಾಡಿ ಮೈಲೇಜ್ ಬರ್ತದೆ.
ಯಾಕಂದ್ರೆ ಇದು ಕಾರ್ಸ್ 24 ಟ್ರೂ ವ್ಯಾಲ್ಯೂ ಥರನೇ ಮಾಡಿರ್ತಾರೆ ಅವರು ಎಲ್ಲ.
ಹ್ಞೂ, ಅದೇ ಕಾರ್ಸ್ 24 ತಗೊಂಡಿದ್ರಾ?
ಹಾಂ ಹೌದು, ಸ್ಟಿಕ್ಕರ್ ಹಂಗೆ ಇದೆ ನೋಡಿ ಕಾರ್ಸ್ 24ದು.
ಹಾಂ ಹಾಂ, ಹೌದಾ?
ಇದು ಪೇಮೆಂಟ್ ಮಾಡಿರೋದು 2.35 ತೊಗೊಂಡು ನಾನು ಒಂದು 60,000 ರೂಪಾಯಿ ಲಾಸ್ ಸರ್ ನನಗೆ.
ಹ್ಞೂ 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 ಹ್ಞೂ
ಅದಕ್ಕೆ ಇದು ಕಾರ್ಸ್ 24ದು ಇದೆ, ಸ್ಟಿಕ್ಕರ್ ಇದೆ ಇನ್ನೂ ಹಾಗೆ.
ಹಾಂ ಹಾಂ, ಹೌದಾ? ಇದು ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹ್ಞೂ, ಸ್ಟಿಕ್ಕರ್ ಹಂಗೆ ಹಾಕಿದ್ದಾರೆ. ಯಾವ ಸರ್?
ಲೊಕೇಶನ್ ಗಾಡಿ ಇರೋದು?
ಸಹಕಾರ ನಗರ, ಬೆಂಗಳೂರು.
ಸಹಕಾರ ನಗರ, ಬೆಂಗಳೂರು. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ, ನಾನೇ ಓನರು.
ಹೌದಾ?
ಹಾಂ, ನಾನೇ ಓನರು. ಅದು 2 ಲ್ಯಾಕ್ಸ್ ಹಾಕಿದ್ದೀನಿ ಅಷ್ಟೇ ಸರ್.
2 ಲ್ಯಾಕ್ಸ್ ಹೇಳ್ತಿದ್ದೀರಾ?
ಹ್ಞೂ, 2 ಲ್ಯಾಕ್ಸು.
2 ಲ್ಯಾಕ್ಸ್ ಫೈನಲ್ ಇದು?
ತುಂಬ ಚೆನ್ನಾಗಿದೆ ಬಿಡಿ. ಏನು ಒಂದು 5-10 ಮಾಡೋಣ ಸರ್, ಬನ್ನಿ
ಒಂದು 5-10 ಸಾವಿರ ನೆಗೋಷಿಯೇಟ್ ಮಾಡ್ತೀರಾ? ಸರ್, 190 ಕೊಡ್ತೀರಾ ಫೈನಲು?
ನೆಗೋಷಿಯೇಟ್ ಮಾಡ್ಕೊಳ್ಳೋಣ. 190ಗೆ ಆಗತ್ತೆ ಬನ್ನಿ.
ಫೈನಲ್ಲು 1,90,000.
ಹಾಂ ಹೌದು ಸರ್, ತುಂಬ ತೊಗೊಂಡವ್ರು ಒಂದು ಪೈಸಾ ಖರ್ಚಿಲ್ಲ, ಸುಮ್ಮನೆ ಒಂದು 10 ವರ್ಷ ಆರಾಮಾಗಿ ಓಡಿಸ್ಕೋಬೋದು.
ಓಕೆ ಓಕೆ, ಹೌದಾ?
ಒಂದು ಬಿಡಿಗಾಸು ಖರ್ಚಿಲ್ಲ, ಒಂದು ನಯಾ ಪೈಸಾ ಖರ್ಚಿಲ್ಲ ನೋಡಿ ನೀವೇ ಎಲ್ಲ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು ಸರ್, ಆಯ್ತು ಆಯ್ತು, ಕಳಿಸಿ ಸರ್.